ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಈ ವರ್ಷದಲ್ಲಿ ನಡೆಯುತ್ತಿರುವ ಈ ವರ್ಷದ ಮೊದಲ ಸೂರ್ಯಗ್ರಹಣವು ಇಂದು ಫೆಬ್ರವರಿ 17ರಂದು ನಡೆಯುತ್ತಿದೆ. ಈ ಬಾರಿಯ ಈ ಸೂರ್ಯಗ್ರಹಣವು ಕೇವಲ ಭೌಗೋಳಿಕ ಕೌತುಕ ಘಟನೆಯಷ್ಟೇ ಅಲ್ಲ, ಭಾರತದ ಮೇಲೆ ಅತ್ಯಂತ ಭಯಂಕರವಾದ ಪ್ರಭಾವವನ್ನು ಬೀರುವಂತಹ ಈ ವರ್ಷದ ಮೊದಲ ಸೂರ್ಯಗ್ರಹಣವಾಗಿದೆ. ಈ ಗ್ರಹಣಕ್ಕೆ ಕಂಕಣ ಸೂರ್ಯಗ್ರಹಣ ಹಾಗೂ ಎನ್ಲಾರ್ ಸೂರ್ಯಗ್ರಹಣ ಅಥವಾ ರಿಂಗ್ ಆಫ್ ಫೈರ್ ಅಂತಲೂ ಕೂಡ ಕರೆಯುತ್ತಾರೆ. ಈ ಗ್ರಹಣದ ಪ್ರಭಾವದಿಂದಾಗಿ 12 ರಾಶಿಗಳ ಫಲಾಫಲಗಳು ಹೇಗಿರಲಿವೆ ಹಾಗೂ ಈ ಗ್ರಹಣವು ನಮ್ಮ ಕರ್ನಾಟಕದಲ್ಲಿ ಇಂದು ನಡೆಯುತ್ತಿರುವ ಸಮಯ ಎಷ್ಟು ಗಂಟೆಗೆ ನಡೆಯುತ್ತದೆ, ಗರ್ಭಿಣಿ ಇರುವ ಮಹಿಳೆಯರು ಗ್ರಹಣಕ್ಕೂ ಮೊದಲು ಹಾಗೂ ಗ್ರಹಣದ ಸಮಯದಲ್ಲಿ ಮತ್ತು ಗ್ರಹಣ ಮುಗಿದ ಬಳಿಕ ಯಾವೆಲ್ಲ ನಿಯಮಗಳನ್ನು ಪಾಲಿಸಬೇಕು ಹಾಗೂ ಅದೃಷ್ಟ ರಾಶಿಯ ಜನರು ಯಾವೆಲ್ಲ ನಿಯಮಗಳನ್ನು ಪಾಲಿಸಬೇಕು ಹಾಗೂ ಗ್ರಹಣದ ನಂತರ ಏನೆಲ್ಲ ಮಾಡಬೇಕು ಮತ್ತು ಕರ್ನಾಟಕದಲ್ಲಿ ಇದರ ಪ್ರಭಾವ ಹೇಗಿರಲಿದೆ ಹಾಗೂ ಈ ವರ್ಷದ ಮೊದಲ ಕಂಕಣ ಸೂರ್ಯಗ್ರಹಣ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳಲು ತಪ್ಪದೇ ವಿಡಿಯೋವನ್ನು ಕೊನೆವರೆಗೂ ನೋಡಿ. ನೀವು ಗ್ರಹಣ ಮತ್ತು ದೇವರ ಮೇಲೆ ನಂಬಿಕೆ ಉಳ್ಳವರಾಗಿದ್ದರೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಮಾಡಿ. ಬನ್ನಿ ಕಂಪ್ಲೀಟ್ ಆಗಿ ನೋಡೋಣ. ಫೆಬ್ರವರಿ 17, 2026ರಂದು ನಡೆಯಲಿರುವ ಈ ಸೂರ್ಯಗ್ರಹಣವು ವಲಯಾಕಾರದ ಸೂರ್ಯಗ್ರಹಣವಾಗಿರಲಿದೆ. ಜ್ಯೋತಿಷ್ಯ ಶಾಸ್ತ್ರ ಮತ್ತು ವಿಜ್ಞಾನದ ದೃಷ್ಟಿಯಿಂದ ಇದು ಅತ್ಯಂತ ಕುತೂಹಲಕಾರಿ ಘಟನೆಯಾಗಿದೆ. ವೈಜ್ಞಾನಿಕ ಹಿನ್ನೆಲೆ ಏನಿದು ವಲಯಾಕಾರದ ಗ್ರಹಣ? ಚಂದ್ರನು ಭೂಮಿಯಿಂದ ತುಸು ದೂರದಲ್ಲಿದ್ದಾಗ ಸೂರ್ಯನನ್ನ ಪೂರ್ತಿಯಾಗಿ ಮರೆಮಾಡಲು ಸಾಧ್ಯವಾಗುವುದಿಲ್ಲ. ಆಗ ಸೂರ್ಯನು ಒಂದು ಬೆಂಕಿಯ ಉಂಗುರದಂತೆ ಕಾಣಿಸುತ್ತಾನೆ. ಎಲ್ಲಿ ಗೋಚರ? ಈ ಗ್ರಹಣವು ಪ್ರಮುಖವಾಗಿ ಅಂಟಾರ್ಟಿಕಾ, ದಕ್ಷಿಣ ಆಫ್ರಿಕಾ ಮತ್ತು ಹಿಂದೂ ಮಹಾಸಾಗರದ ಕೆಲವು ಭಾಗಗಳಲ್ಲಿ ಗೋಚರಿಸುತ್ತದೆ. ಭಾರತದಲ್ಲಿ ಇದು ನೇರವಾಗಿ ಗೋಚರಿಸದಿದ್ದರೂ ಇದರ ಕಾಸ್ಮಿಕ್ ಪರಿಣಾಮಗಳು ಇರುತ್ತವೆ ಎಂದು ನಂಬಲಾಗಿದೆ. ಸಮಯ ಭಾರತೀಯ ಕಾಲಮಾನದ ಪ್ರಕಾರ ಫೆಬ್ರವರಿ 17ರ ಮಧ್ಯಾಹ್ನದಿಂದ ಸಂಜೆಯವರೆಗೆ ಗ್ರಹಣದ ವಿವಿಧ ಹಂತಗಳು ಇರಲಿವೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಜ್ಯೋತಿಷ್ಯ ಶಾಸ್ತ್ರ ಈ ಗ್ರಹಣವು ಕುಂಭರಾಶಿ ಮತ್ತು ಶತಭಿಷ ನಕ್ಷತ್ರದಲ್ಲಿ ಸಂಭವಿಸುತ್ತಿದೆ. ರಾಹುಕೇತುಗಳ ಪ್ರಭಾವ. ಸೂರ್ಯ ಮತ್ತು ಚಂದ್ರರ ಮೇಲೆ ರಾಹುವಿನ ಪ್ರಭಾವವಿರುವುದರಿಂದ ಮಾನಸಿಕ ಗೊಂದಲಗಳು ಹೆಚ್ಚಾಗಬಹುದು. ಸೂತಕ ಕಾಲ. ಗ್ರಹಣ ಆರಂಭಕ್ಕೆ 12 ಗಂಟೆಗಳ ಮೊದಲು ಸೂತಕ ಕಾಲ ಆರಂಭವಾಗುತ್ತದೆ. ಈ ಸಮಯದಲ್ಲಿ ಶುಭ ಕಾರ್ಯಗಳನ್ನು ಮಾಡುವುದಿಲ್ಲ. ಗರ್ಭಿಣಿಯರಿಗಾಗಿ ವಿಶೇಷ ನಿಯಮಗಳು. ಸನಾತನ ಧರ್ಮ ಮತ್ತು ಹಿರಿಯರ ನಂಬಿಕೆಯಂತೆ ಗರ್ಭಿಣಿಯರು ಗ್ರಹಣದ ಸಮಯದಲ್ಲಿ ಹೆಚ್ಚು ಜಾಗರೂಕರಾಗಿರಬೇಕು. ಮನೆಯಿಂದ ಹೊರಬರಬೇಡಿ. ಗ್ರಹಣದ ಹಾನಿಕಾರಕ ಕಿರಣಗಳು ಮಗುವಿನ ಮೇಲೆ ಬೀಳಬಾರದು ಎಂಬ ಉದ್ದೇಶದಿಂದ ಹೊರಗೆ ಹೋಗಬಾರದು. ಚೂಪಾದ ವಸ್ತುಗಳ ಬಳಕೆ ಬೇಡ. ಕತ್ತರಿ, ಚಾಕು ಅಥವಾ ಸೂಜಿಯಂತಹ ವಸ್ತುಗಳನ್ನು ಈ ಸಮಯದಲ್ಲಿ ಬಳಸಬಾರದು. ನಿದ್ರೆ ಮತ್ತು ಆಹಾರ. ಗ್ರಹಣ ಕಾಲದಲ್ಲಿ ನಿದ್ರೆ ಮಾಡಬಾರದು ಮತ್ತು ಆಹಾರ ಸೇವನೆಯನ್ನು ತಪ್ಪಿಸಬೇಕು. ಜಪ ತಪ, ಓಂ ನಮೋ ಭಗವತೆ ವಾಸುದೇವಾಯ ಅಥವಾ ಇಷ್ಟ ದೇವತೆಯ ಸ್ಮರಣೆ ಮಾಡುವುದು ಮಗುವಿನ ಆರೋಗ್ಯಕ್ಕೆ ಒಳ್ಳೆಯದು.
12 ರಾಶಿಗಳ ಮೇಲೆ ಸೂರ್ಯಗ್ರಹಣ ಪ್ರಭಾವ. ಈ ಗ್ರಹಣವು ಕುಂಭರಾಶಿ ಮತ್ತು ಶತಭಿಷ ನಕ್ಷತ್ರದಲ್ಲಿ ಸಂಭವಿಸುತ್ತಿರುವುದರಿಂದ ವಾಯುತತ್ವದ ರಾಶಿಗಳಿಗೆ ಮತ್ತು ಶನಿಯ ಪ್ರಭಾವವಿರುವ ರಾಶಿಗಳಿಗೆ ಹೆಚ್ಚಿನ ಬದಲಾವಣೆಗಳು ಕಂಡುಬರುತ್ತವೆ. ಮೇಷರಾಶಿ ಫಲ ಅತ್ಯಂತ ಶುಭ. ನಿಮ್ಮ 11ನೇ ಮನೆಯಲ್ಲಿ ಗ್ರಹಣ ಸಂಭವಿಸುವುದರಿಂದ ಆರ್ಥಿಕ ಲಾಭಗಳು ಹೆಚ್ಚಲಿವೆ. ಹಳೆಯ ಬಾಕಿ ವಸೂಲಿಯಾಗಲಿದೆ. ಸ್ನೇಹಿತರಿಂದ ಬೆಂಬಲ ಸಿಗಲಿದೆ. ಹೊಸ ಉದ್ಯೋಗಾವಕಾಶಗಳು ನಿಮ್ಮನ್ನ ಹುಡುಕಿಕೊಂಡು ಬರಲಿವೆ. ವೃಷಭ ರಾಶಿಯ ಫಲ ಮಿಶ್ರ ಫಲ. 10ನೇ ಮನೆಯಲ್ಲಿ ಗ್ರಹಣವಿರುವುದರಿಂದ ಉದ್ಯೋಗದಲ್ಲಿ ವರ್ಗಾವಣೆ ಅಥವಾ ಹೆಚ್ಚಿನ ಜವಾಬ್ದಾರಿಗಳು ಸಿಗಬಹುದು. ಮೇಲಾಧಿಕಾರಿಗಳೊಂದಿಗೆ ವಾದ ಮಾಡಬೇಡಿ. ಕೆಲಸದ ಒತ್ತಡ ಹೆಚ್ಚಿದ್ದರೂ ಭವಿಷ್ಯಕ್ಕೆ ಇದು ಒಳ್ಳೆಯ ಅಡಿಪಾಯವಾಗಲಿದೆ. ಮಿಥುನ ರಾಶಿಯ ಫಲ ಅದೃಷ್ಟದ ಒಲವು. ಭಾಗ್ಯಸ್ಥಾನದಲ್ಲಿ ಗ್ರಹಣ ನಡೆಯುವುದರಿಂದ ವಿದೇಶ ಪ್ರಯಾಣದ ಯೋಗವಿದೆ. ತಂದೆಯ ಆರೋಗ್ಯದ ಬಗ್ಗೆ ಕಾಳಜಿ ಇರಲಿ. ಧಾರ್ಮಿಕ ಕಾರ್ಯಗಳಲ್ಲಿ ಆಸಕ್ತಿ ಹೆಚ್ಚುತ್ತದೆ. ದೀರ್ಘಕಾಲದ ಕನಸುಗಳು ನನಸಾಗುವ ಸಮಯವಿದು. ಕಟಕ ರಾಶಿ ಫಲ ಎಚ್ಚರಿಕೆ ಅಗತ್ಯ. 8ನೇ ಮನೆಯಲ್ಲಿ ಗ್ರಹಣ ಸಂಭವಿಸುವುದರಿಂದ ಆರೋಗ್ಯದ ಕಡೆ ಹೆಚ್ಚಿನ ಗಮನ ನೀಡಿ. ವಾಹನ ಚಾಲನೆಯಲ್ಲಿ ಜಾಗರೂಕರಾಗಿರಿ. ಅನಗತ್ಯ ಖರ್ಚುಗಳು ಎದುರಾಗಬಹುದು. ಮಾನಸಿಕವಾಗಿ ಸ್ವಲ್ಪ ಆತಂಕವಿರುತ್ತದೆ. ಧ್ಯಾನ ಮಾಡುವುದು ಉತ್ತಮ. ಸಿಂಹರಾಶಿಯ ಫಲ ಸಾಧಾರಣ. ಸಪ್ತಮ ಸ್ಥಾನದಲ್ಲಿ ಗ್ರಹಣವಿರುವುದರಿಂದ ಸಂಗಾತಿಯೊಂದಿಗೆ ಸಣ್ಣಪುಟ್ಟ ಭಿನ್ನಾಭಿಪ್ರಾಯ ಬರಬಹುದು. ವ್ಯಾಪಾರದಲ್ಲಿ ಪಾಲುದಾರರೊಂದಿಗೆ ಪಾರದರ್ಶಕವಾಗಿರಿ. ಸಾರ್ವಜನಿಕ ಜೀವನದಲ್ಲಿ ಗೌರವಕ್ಕೆ ಧಕ್ಕೆ ಬರದಂತೆ ಎಚ್ಚರಿಕೆ ವಹಿಸಿ. ಕನ್ಯಾ ರಾಶಿ ಫಲ ವಿಜಯ. 6ನೇ ಮನೆಯಲ್ಲಿ ಗ್ರಹಣ ನಡೆಯುವುದರಿಂದ ಶತ್ರುಗಳ ಮೇಲೆ ಜಯ ಸಾಧಿಸುವಿರಿ. ಹಳೆಯ ರೋಗಗಳಿಂದ ಮುಕ್ತಿ ಸಿಗಲಿದೆ. ಕೋರ್ಟು ಕಚೇರಿ ಕೆಲಸಗಳಲ್ಲಿ ಯಶಸ್ಸು ನಿಮ್ಮದಾಗಲಿದೆ. ಸ್ಪರ್ಧಾತ್ಮಕ ಪರೀಕ್ಷೆ ಬರೆಯುವವರಿಗೆ ಉತ್ತಮ ಕಾಲ. ತುಲಾ ರಾಶಿಯ ಫಲ ಸೃಜನಶೀಲ ಬದಲಾವಣೆ. 5ನೇ ಮನೆಯಲ್ಲಿ ಗ್ರಹಣವಿರುವುದರಿಂದ ಮಕ್ಕಳ ಶಿಕ್ಷಣ ಅಥವಾ ಆರೋಗ್ಯದ ಬಗ್ಗೆ ಚಿಂತೆ ಇರಬಹುದು. ಷೇರು ಮಾರುಕಟ್ಟೆಯಲ್ಲಿ ಹೂಡಿಕೆ ಮಾಡುವಾಗ ಯೋಚಿಸಿ ನಿರ್ಧಾರ ತೆಗೆದುಕೊಳ್ಳಿ. ಪ್ರೇಮ ಜೀವನದಲ್ಲಿ ಗೊಂದಲಗಳು ಉಂಟಾಗಬಹುದು. ವೃಶ್ಚಿಕ ರಾಶಿ ಫಲ ಮಾಧ್ಯಮ. 4ನೇ ಮನೆಯಲ್ಲಿ ಗ್ರಹಣವಿರುವುದರಿಂದ ತಾಯಿಯ ಆರೋಗ್ಯದಲ್ಲಿ ಏರುಪೇರಾಗಬಹುದು. ಆಸ್ತಿ ಅಥವಾ ವಾಹನ ಖರೀದಿ ಸದ್ಯಕ್ಕೆ ಮುಂದೂಡುವುದು ಒಳ್ಳೆಯದು. ಮನೆಯಲ್ಲಿ ಅಶಾಂತಿ ಇರದಂತೆ ಸಂಯಮದಿಂದ ವರ್ತಿಸಿ. ಧನಸ್ಸು ರಾಶಿಯ ಫಲ ಧೈರ್ಯ ಮತ್ತು ಪ್ರಗತಿ. 3ನೇ ಮನೆಯಲ್ಲಿ ಗ್ರಹಣ ನಡೆಯುವುದರಿಂದ ನಿಮ್ಮ ಆತ್ಮವಿಶ್ವಾಸ ಹೆಚ್ಚಲಿದೆ. ಸಣ್ಣ ಪ್ರವಾಸಗಳು ಲಾಭದಾಯಕವಾಗಿರಲಿವೆ. ಸಹೋದರ ಸಹೋದರಿಯರೊಡನೆ ಸಂಬಂಧ ಸುಧಾರಿಸಲಿದೆ. ಹೊಸ ಸಾಹಸಗಳಿಗೆ ಕೈಹಾಕಲು ಇದು ಸಕಾಲ. ಮಕರ ರಾಶಿಯ ಫಲ ಧನಲಾಭ. 2ನೇ ಮನೆಯಲ್ಲಿ ಗ್ರಹಣವಿರುವುದರಿಂದ ಆರ್ಥಿಕವಾಗಿ ಲಾಭವಾಗಲಿದೆ. ಆದರೆ ಮಾತಿನ ಮೇಲೆ ಹಿಡಿತವಿರಲಿ. ಕುಟುಂಬದಲ್ಲಿ ವಾಗ್ವಾದಗಳಾಗದಂತೆ ನೋಡಿಕೊಳ್ಳಿ. ಹೂಡಿಕೆ ಮಾಡಿದ ಹಣಕ್ಕೆ ಉತ್ತಮ ಪ್ರತಿಫಲ ಸಿಗಲಿದೆ.
ಕುಂಭರಾಶಿಯ ಫಲ ಹೆಚ್ಚಿನ ಜಾಗೃತೆ. ಗ್ರಹಣವು ನಿಮ್ಮದೇ ರಾಶಿಯಲ್ಲಿ ಸಂಭವಿಸುತ್ತಿರುವುದರಿಂದ ದೈಹಿಕ ಮತ್ತು ಮಾನಸಿಕ ಆಯಾಸವಾಗಬಹುದು. ತಲೆನೋವು ಅಥವಾ ಕಣ್ಣಿನ ಸಮಸ್ಯೆಗಳು ಕಾಣಿಸಿಕೊಳ್ಳಬಹುದು. ಯಾವುದೇ ದೊಡ್ಡ ನಿರ್ಧಾರಗಳನ್ನು ಗ್ರಹಣ ಮುಗಿಯುವವರೆಗೆ ತೆಗೆದುಕೊಳ್ಳಬೇಡಿ. ಮೀನರಾಶಿಯ ಫಲ ಅಧಿಕ ಖರ್ಚು. 12ನೇ ಮನೆಯಲ್ಲಿ ಗ್ರಹಣವಿರುವುದರಿಂದ ಆಸ್ಪತ್ರೆ ಅಥವಾ ಪ್ರಯಾಣಕ್ಕಾಗಿ ಹಣ ವ್ಯಯವಾಗಬಹುದು. ನಿದ್ರಾಹೀನತೆ ಕಾಡಬಹುದು. ಹೂಡಿಕೆ ವಿಚಾರದಲ್ಲಿ ಮೋಸ ಹೋಗುವ ಸಂಭವವಿರುವುದರಿಂದ ಯಾರನ್ನೂ ಕುರುಡಾಗಿ ನಂಬಬೇಡಿ. ಸಾಮಾನ್ಯ ಪರಿಹಾರಗಳು. ಯಾವುದೇ ರಾಶಿಯವರಿಗೆ ಗ್ರಹಣದ ನಕಾರಾತ್ಮಕ ಪ್ರಭಾವ ತಗ್ಗಲು ಕೆಲಸಗಳನ್ನು ಮಾಡಬಹುದು. ಮಂತ್ರಪಠಣ. ಗ್ರಹಣ ಕಾಲದಲ್ಲಿ ಓಂ ನಮಃ ಶಿವಾಯ ಅಥವಾ ಮೃತ್ಯುಂಜಯ ಮಂತ್ರ ಪಠಿಸಿ. ದಾನ. ಗ್ರಹಣ ಮುಗಿದ ನಂತರ ಕಪ್ಪು ಎಳ್ಳು, ಬೆಲ್ಲ ಅಥವಾ ವಸ್ತ್ರವನ್ನು ದಾನ ಮಾಡಿ. ನದಿ ಸ್ನಾನ. ಸಾಧ್ಯವಾದರೆ ಹರಿಯುವ ನೀರಿನಲ್ಲಿ ಅಥವಾ ಶುದ್ಧವಾದ ನೀರಿನಲ್ಲಿ ಸ್ನಾನ ಮಾಡಿ ದೇವರ ದರ್ಶನ ಪಡೆಯಿರಿ. ವಿಶೇಷ ಸೂಚನೆ: ಗ್ರಹಣವು ಭಾರತದಲ್ಲಿ ಗೋಚರಿಸದಿದ್ದರೂ ಜಾತಕದಲ್ಲಿ ಚಂದ್ರ ಅಥವಾ ಸೂರ್ಯನ ದೋಷವಿರುವವರು ಈ ಮುನ್ನೆಚ್ಚರಿಕೆಗಳನ್ನು ಪಾಲಿಸುವುದು ಹಿತಕರ. ಸಾಮಾನ್ಯ ನಿಯಮಗಳು ಮತ್ತು ಪರಿಹಾರಗಳು. ಗ್ರಹಣದ ನಂತರ ಮನೆಯನ್ನು ಸ್ವಚ್ಛಗೊಳಿಸಿ ಸ್ನಾನ ಮಾಡಿ ದೇವರ ಪೂಜೆ ಮಾಡಬೇಕು. ದಾನ. ಗ್ರಹಣದ ನಂತರ ಬಡವರಿಗೆ ಅಕ್ಕಿ, ಗೋಧಿ ಅಥವಾ ಕಪ್ಪು ಎಳ್ಳನ್ನು ದಾನ ಮಾಡುವುದು ದೋಷ ನಿವಾರಕ. ಆಹಾರ ಸಂರಕ್ಷಣೆ. ಮನೆಯಲ್ಲಿರುವ ಆಹಾರ ಪದಾರ್ಥಗಳಿಗೆ ದರ್ಬೆ ಅಥವಾ ತುಳಸಿ ದಳವನ್ನು ಹಾಕಿಡಿ. ಗಮನಿಸಿ, ಭಾರತದಲ್ಲಿ ಈ ಗ್ರಹಣ ಗೋಚರಿಸದಿದ್ದರೆ ಧಾರ್ಮಿಕ ನಿಯಮಗಳ ಪಾಲನೆ ಅಷ್ಟೊಂದು ಕಡ್ಡಾಯವಿರುವುದಿಲ್ಲ. ಆದರೆ ನಂಬಿಕೆ ಮತ್ತು ಸಂಪ್ರದಾಯದ ದೃಷ್ಟಿಯಿಂದ ಅನೇಕರು ಇವುಗಳನ್ನು ಪಾಲಿಸುತ್ತಾರೆ. ನಿಮಗೆ ಈ ಮಾಹಿತಿ ಇಷ್ಟವಾದಲ್ಲಿ ಶೇರ್ ಮಾಡಿ. ಧನ್ಯವಾದಗಳು.